ನಮಸ್ಕಾರ ಸ್ನೇಹಿತರೆ, ನನ್ನ ಚಾನೆಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಮಮತಾ. ತುಂಬಾ ಜನಕ್ಕೆ ಕೂದಲುದ್ರೋ ಸಮಸ್ಯೆ, ಬಿಳಿ ಕೂದಲಿನ ಸಮಸ್ಯೆ ಈಗಂತೂ ಪ್ರತಿಯೊಬ್ರು ಕಾಡ್ತಿರುವಂತಹ ಸಮಸ್ಯೆ ಇದು ಅಂತಾನೆ ಹೇಳ್ಬೋದು. ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ಕೂಡ ಬಿಳಿ ಕೂದಲು ಶುರುವಾಗ್ಬಿಟ್ಟಿರುತ್ತೆ, ವಯಸ್ಸಾಗಕ್ ಮುಂಚೆನೆ ಕೂದಲೆಲ್ಲ ಉದ್ರೋಗ್ಬಿಟ್ಟಿರುತ್ತೆ. ಇದಕ್ಕೆ ಏನ್ ಪರಿಹಾರ? ನ್ಯಾಚುರಲ್ ಆಗಿ ಏನಾದ್ರೂ ಪರಿಹಾರ ಇದೆಯಾ? ಖಂಡಿತವಾಗ್ಲೂ ಇದೆ. ನಾನಿವತ್ತು ನಿಮ್ಗೆ ಸಿಂಪಲ್ ಆಗಿರೋ ಒಂದು ಎಕ್ಸಸೈಸ್ ನ ತಿಳಿಸ್ತೀನಿ. ಇದನ್ನ ನೀವು ಟ್ರೈ ಮಾಡಿ, ಇದರಿಂದ ನಿಮ್ಮ ಕೂದಲು ತುಂಬಾ ಹೆಲ್ದಿ ಆಗತ್ತೆ. ಬಿಳಿಯಾಗಿರೋ ಕೂದಲು ಕೂಡ ಮತ್ತೆ ಕಪ್ಪಾಗಿ ಬೆಳೆಯುತ್ತೆ. ಕೂದಲುದ್ರೋ ಸಮಸ್ಯೆ ಸಂಪೂರ್ಣವಾಗಿ ಕಡಿಮೆ ಆಗತ್ತೆ ಸ್ನೇಹಿತರೆ. ಅಷ್ಟು ಒಂದು ಒಳ್ಳೆ ಎಕ್ಸಸೈಸ್ ಅಂತಾನೆ ಹೇಳ್ಬಹುದು. ಯಾವ ಎಕ್ಸಸೈಸ್, ಎಷ್ಟು ದಿನ ಮಾಡ್ಬೇಕು, ಎಷ್ಟು ಹೊತ್ತು ಮಾಡ್ಬೇಕು, ಯಾವ ರೀತಿ ಮಾಡ್ಬೇಕು ಎಲ್ಲವನ್ನ ತಿಳಿಸ್ತೀನಿ. ಅದಕ್ಕೂ ಮುಂಚೆ ಹೊಸದಾಗಿ ಚಾನೆಲ್ನ ನೋಡ್ತಾ ಇದ್ರೆ ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಹಾಗೆ ವಿಡಿಯೋವನ್ನ ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ. ನಾನಿವತ್ತು ನಿಮ್ಗೆ ತಿಳಿಸ್ತಿರುವಂತ ಎಕ್ಸಸೈಸ್ ನೈಲ್ ರಬ್ಬಿಂಗ್ ಎಕ್ಸಸೈಸ್ ಅಂತ. ತುಂಬಾ ಜನಕ್ಕೆ ಇದ್ರ ಬಗ್ಗೆ ಗೊತ್ತಿರಬಹುದು, ಕೆಲವ್ರಿಗೆ ಗೊತ್ತಿದ್ರು ಕೂಡ ಇದರಲ್ಲಿ ಹಲವಾರು ಕನ್ಫ್ಯೂಷನ್ಸ್ ಇರುತ್ತೆ. ಅಂದ್ರೆ ಯಾವ ರೀತಿ ಮಾಡೋದು, ಹೇಗ್ ಮಾಡೋದು, ಒಬ್ಬೊಬ್ರು ಒಂದೊಂದು ರೀತಿ ತೋರಿಸ್ತಾರೆ, ಯಾವ ರೀತಿ ಮಾಡೋದು ಅಂತ ಕೆಲವ್ರಿಗೆ ಅರ್ಥ ಆಗದೆ ಇರ್ಬೋದು. ಅಂಥವ್ರೆಲ್ರಿಗೂ ಅರ್ಥ ಆಗೋ ರೀತಿ ನಾನಿವತ್ತು ತಿಳಿಸ್ತಾ ಇದ್ದೀನಿ. ನೈಲ್ ರಬ್ಬಿಂಗ್ ಎಕ್ಸಸೈಸ್ ಅಂದ್ರೆ ಹೆಸರಲ್ಲೇ ಇದೆ, ನೈಲ್ಸ್ ಅನ್ನ ಹೇಗೆ ರಬ್ ಮಾಡೋದು, ಯಾವ ಎಷ್ಟು ಬೆರಳುಗಳನ್ನ ರಬ್ ಮಾಡ್ಬೇಕು ನೋಡಿ. ಈ ನಾಲ್ಕು ಬೆರಳು, ಈ ನಾಲ್ಕು ಬೆರಳು, ಹೆಬ್ಬೆರಳುಗಳನ್ನ ಮಾಡಬಾರ್ದು, ಈ ರೀತಿ ರಬ್ ಮಾಡ್ಬೇಕು. ಕೆಲವರು ಹೀಗ್ ಮಾಡ್ತಾರೆ, ಅಂದ್ರೆ ಈ ತುದಿಯ ಭಾಗ ಏನಿದೆ ಮುಂಭಾಗ ಉಗುರಿನ, ಇದನ್ನ ಈ ರೀತಿ ಮಾಡ್ತಾರೆ. ಈ ರೀತಿ ಮಾಡಿದ್ರೆ ಪ್ರಯೋಜನ ಇಲ್ಲ ನೋಡಿ. ಈ ರೀತಿ ಮಾಡ್ಬೇಕು. ಈ ಮೇಲ್ಭಾಗ, ಉಗುರಿನ ಮೇಲ್ಭಾಗ ಏನಿದೆ ಇಲ್ಲಿ, ಈ ಭಾಗವನ್ನ ನೋಡಿ ಈ ರೀತಿ ಮಾಡ್ಬೇಕು. ಈ ರೀತಿ ಮಾಡಬಾರ್ದು, ಈ ರೀತಿ ಮಾಡ್ಬೇಕು. ಸುಮ್ನೆ ಹೀಗ್ ಮಾಡೋದಲ್ಲ, ಸ್ವಲ್ಪ ಪ್ರೆಷರ್ ಕೊಟ್ಟು ಮಾಡ್ಬೇಕು. ನೋಡಿ, ಈ ರೀತಿ ಸೌಂಡ್ ಬರ್ಬೇಕು ಮಾಡ್ಬೇಕಾದ್ರೆ. ಎಲ್ರೂ ಮಾಡಬಹುದು. ಎಷ್ಟೊತ್ತು ಮಾಡ್ಬೇಕು ಅಂತ ಹೇಳಿದ್ರೆ ಫಿಫ್ಟೀನ್ ಟು ಸೆವೆಂಟೀನ್ ಮಿನಿಟ್ಸ್, ಅಂದ್ರೆ ಹದಿನೈದರಿಂದ ಹದಿನೇಳು ನಿಮಿಷ ಒಂದು ದಿನಕ್ಕೆ ಮಾಡ್ಬೇಕು. ಒಂದೇ ಸಲ ಕೂತ್ಕೊಂಡು ಅಷ್ಟೊತ್ತು ಮಾಡೋದಕ್ಕೆ ಆಗೋದಿಲ್ಲ. ಅದಕ್ಕೆ ಬೆಳಗ್ಗೆ ಎದ್ದಿದ ತಕ್ಷಣ ಒಂದು ಐದು ನಿಮಿಷ ಮಾಡಿ, ಮಧ್ಯಾಹ್ನ ಒಂದು ಐದು ನಿಮಿಷ ಮಾಡಿ, ರಾತ್ರಿ ಅಥವಾ ಸಂಜೆ ಒಂದು ಐದು ನಿಮಿಷ ಮಾಡ್ಕೊಳ್ಳಿ. ಫಿಫ್ಟೀನ್ ಮಿನಿಟ್ಸ್ ಆದ್ರೂ ಮಾಡಿ, ಕಡೇ ಪಕ್ಷ ಟೆನ್ ಮಿನಿಟ್ಸ್ ಆದ್ರೂ ನೀವು ಮಾಡಿದ್ರೆ ಪ್ರಯೋಜನವನ್ನ ಪಡ್ಕೊಳ್ತೀರಾ. ಯಾಕೆ ಇದನ್ನ ಮಾಡೋದ್ರಿಂದ ನಮ್ಮ ಕೂದಲು ಚೆನ್ನಾಗಿ ಬೆಳೆಯುತ್ತೆ, ಬಿಳಿ ಕೂದಲು ಸಮಸ್ಯೆ ನಿವಾರಣೆ ಆಗತ್ತೆ ಅಂದ್ರೆ, ಇದನ್ನ ಮಾಡೋದ್ರಿಂದ ನಮ್ಮ ದೇಹದ ವಾತ ಪಿತ್ತ ಕಫವನ್ನ ಇದು ಬ್ಯಾಲೆನ್ಸ್ ಮಾಡುತ್ತೆ. ವಾತ ಪಿತ್ತ ಕಫದಲ್ಲಿ ಇಂಬ್ಯಾಲೆನ್ಸ್ ಆದ್ರೆ ನಮ್ಮ ಆರೋಗ್ಯ ಹಾಳಾಗತ್ತೆ. ಅದ್ರ ಜೊತೆಗೆ ಕೂದಲಿನ ಸಮಸ್ಯೆಗಳು ಕೂಡ ಜಾಸ್ತಿ ಆಗತ್ತೆ. ಕೂದಲುದ್ರೋದು, ಬಿಳಿ ಕೂದಲು ಸಮಸ್ಯೆ ಇದು ಕೂಡ ಜಾಸ್ತಿ ಆಗತ್ತೆ. ಈ ಎಕ್ಸಸೈಸ್ ನ ಮಾಡೋದ್ರಿಂದ ಇದು ವಾತ ಪಿತ್ತ ಕಫವನ್ನ ಬ್ಯಾಲೆನ್ಸ್ ಮಾಡುತ್ತೆ. ಜೊತೆಗೆ ನಮ್ಮ ಕೂದಲಿನ ಬುಡ ಏನಿದೆ ಅದಕ್ಕೆ ಬ್ಲಡ್ ಸರ್ಕ್ಯುಲೇಷನ್ ಕೂಡ ಚೆನ್ನಾಗಿ ಆಗತ್ತೆ. ಆಗ ನಮ್ಮ ಕೂದಲು ಬುಡದಿಂದನೇ ಚೆನ್ನಾಗಿ ಆರೋಗ್ಯಕರವಾಗಿ ಬೆಳೆಯುತ್ತೆ ಸ್ನೇಹಿತರೆ. ತುಂಬಾ ಸಿಂಪಲ್ ಆಗಿದೆ, ಆರಾಮಾಗಿ ಕೂತ್ಕೊಂಡು ಯಾವ ಟೈಮಲ್ಲಿ ಬೇಕಿದ್ರು ನೀವು ಮಾಡಬಹುದು. ಈ ರೀತಿ ರಬ್ ಮಾಡ್ಬೇಕು, ಸ್ವಲ್ಪ ಪ್ರೆಷರ್ ಕೊಟ್ಟೆ ಮಾಡ್ಬೇಕು. ಸುಮ್ಮನೆ ಹೀಗೆಲ್ಲ ಮಾಡಿದ್ರೆ ಪ್ರಯೋಜನ ಇಲ್ಲ. ಈ ರೀತಿ ಪ್ರೆಷರ್ ಕೊಟ್ಟು ಈ ರೀತಿ ರಬ್ ಮಾಡಿ ಐದ್ ನಿಮಿಷ ಐದ್ ನಿಮಿಷ ಐದ್ ನಿಮಿಷ ಈ ರೀತಿ ಟೈಮ್ ಇಟ್ಕೊಂಡು ದಿನಕ್ಕೆ ಮೂರ್ ಸಲ ಪ್ರಾಕ್ಟೀಸ್ ಮಾಡಿದ್ರೆ ಒಳ್ಳೆ ರಿಸಲ್ಟ್ ಅನ್ನ ನೀವು ಪಡ್ಕೊಳ್ತೀರಾ. ಇದ್ರ ಜೊತೆಗೆ ಹೆಲ್ದಿ ಫುಡ್ ಅನ್ನ ಸೇವನೆ ಮಾಡಿ, ಹೊರಗಡೆ ಫುಡ್ನ, ಆಯಿಲಿ ಫುಡ್ ಅನ್ನ ಇದೆಲ್ಲ ಅವಾಯ್ಡ್ ಮಾಡಿ.
ಕೂದಲನ್ನ ಚೆನ್ನಾಗಿ ಕೇರ್ ಮಾಡಿ, ಕೂದಲಿಗೆ ಚೆನ್ನಾಗಿ ಎಣ್ಣೆ ಹಾಕೋದು, ಆಮೇಲೆ ಸೀಗೆಕಾಯನ್ನು ಬಳಸೋದು, ಜಾಸ್ತಿ ಕೆಮಿಕಲ್ಸ್ ಇರುವಂಥ ಶ್ಯಾಂಪುಗಳನ್ನು ಅವಾಯ್ಡ್ ಮಾಡೋದು, ಈ ರೀತಿ ಸಣ್ಣ ಸಣ್ಣ ಚೇಂಜಸನ್ನು ಮಾಡ್ಕೊಳ್ಳಿ. ಕೂದಲಿಗೆ ಎಣ್ಣೆ ಹಾಕಬೇಕಾದ್ರೆ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳೋದು. ಇವಾಗಲೇ ಎಣ್ಣೆ ಹಾಕಿ ಇವಾಗಲೇ ಸ್ನಾನ ಮಾಡಿಬಿಟ್ರೆ ಏನೂ ಪ್ರಯೋಜನ ಸಿಗೋದಿಲ್ಲ. ಒಂದಿನ ಮುಂಚೆ ಎಣ್ಣೆ ಅಪ್ಲೈ ಮಾಡಿಕೊಂಡು ನೆಕ್ಸ್ಟ್ ಡೇಗೆ ಸ್ನಾನ ಮಾಡೋದು, ಈ ರೀತಿ ಸಣ್ಣ ಸಣ್ಣ ಬದಲಾವಣೆಗಳನ್ನು ಮಾಡಿಕೊಂಡ್ರೆ ಕೂದಲು ತುಂಬ ಚೆನ್ನಾಗಿರುತ್ತೆ, ಆರೋಗ್ಯವಾಗಿರುತ್ತೆ. ಮತ್ತೆ ಕೂದಲು ಉದುರ್ತಾ ಇದೆ ಉದುರ್ತಾ ಇದೆ ಅಂತ ಚಿಂತೆ ಮಾಡೋದನ್ನ ಫಸ್ಟ್ ಬಿಡಬೇಕು. ಚಿಂತೆ ಮಾಡಿದಷ್ಟು ಇನ್ನೂ ಕೂದಲು ಜಾಸ್ತಿ ಉದುರೋದಕ್ಕೆ ಶುರುವಾಗುತ್ತೆ ಸ್ನೇಹಿತರೆ. ಈ ಎಕ್ಸಸೈಸನ್ನು ಮಾಡಿ ರಿಸಲ್ಟ್ ಬಂದಮೇಲೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಎಷ್ಟು ದಿನ ಮಾಡಬೇಕು ಅಂತ ಕೂಡ ನಿಮಗೆ ಡೌಟ್ ಇರುತ್ತೆ. ಇದನ್ನ ರೆಗ್ಯುಲರ್ ಆಗಿ ನೀವು ಪ್ರತಿದಿನ ಮಾಡಬೇಕು. ಒಂದು ತಿಂಗಳವರೆಗೂ ಮಾಡಿ ನಂತರ ನೀವು ಮೂರು ತಿಂಗಳವರೆಗೂ ಕಂಟಿನ್ಯೂ ಮಾಡಲೇಬೇಕು. ಒಂದು ತಿಂಗಳವರೆಗೂ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ರಿಸಲ್ಟ್ ಬರೋದಕ್ಕೆ ಶುರುವಾಗತ್ತೆ. ನಿಮ್ಮ ಕೂದಲ ಬೆಳವಣಿಗೆಯಲ್ಲಿ ಆ ಬಿಳಿ ಕೂದಲು ಮತ್ತೆ ಕಪ್ಪಾಗಿ ಬೆಳೆಯೋದಕ್ಕೆ ಎಲ್ಲ ಚೇಂಜಸ್ ಆಗ್ತಾ ಇರುತ್ತೆ. ನಿಮಗೆ ಒಂದು ತಿಂಗಳೊಳಗಡೆ ನಿಮಗೆ ಅದ್ರ ರಿಸಲ್ಟ್ ಬರೋದಕ್ಕೆ ಶುರುವಾಗ್ತಾ ಇರುತ್ತೆ. ಮತ್ತೆ ನೀವು ಎರಡು ತಿಂಗಳು ಮಾಡಬೇಕು. ಅವಾಗ ಸಂಪೂರ್ಣವಾಗಿ ತ್ರೀ ಮಂತ್ಸ್ ನೀವು ಇದನ್ನ ಕರೆಕ್ಟಾಗಿ ಮಾಡ್ಕೊಂಡು ಹೋದ್ರೆ ಸಂಪೂರ್ಣವಾದ ಒಂದು ಆರೋಗ್ಯಕರವಾದ ಕೂದಲನ್ನ ನೀವು ಪಡ್ಕೊಳ್ತೀರಾ ಅಂತಾನೆ ಹೇಳ್ಬೋದು. ತ್ರೀ ಮಂತ್ಸ್ ಮಾಡಿ ಆಮೇಲೆ ನೀವು ಅವಾಗವಾಗ ಬೇಕಿದ್ರೆ ಮಾಡ್ಕೊಳ್ಬೋದು. ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ, ವಿಡಿಯೋದಲ್ಲಿರೋ ಮಾಹಿತಿ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ, ಫ್ರೀ ಇದ್ದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಭೇಟಿಯಾಗೋಣ. Thank you.